ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋದ ರಿವ್ಯೂ ಇದು. ಪ್ರಪ್ರಥಮ ಬಾರಿಗೆ ಒಂದು ಸಂಡೇ ಅಂದರೆ ವೀಕೆಂಡ್ ಎಪಿಸೋಡಲ್ಲಿ ರಕ್ಷಿತ್ಗೋಸ್ಕರನೇ ಒಂದು ಪ್ರೋಮೋನ ಹಾಕಿದ್ದಾರೆ ನಮ್ಮ Bigg Boss team. Bigg Boss team super next level. Okay, ಈ ಪ್ರೋಮೋ ನಿಜವಾಗ್ಲೂ ಕೂಡ ಆಯ್ತಾ, ಸುದೀಪ್ ಸರ್ ಅವರು ಆಯ್ತಾ ಅವ್ರ ತಲೆಯಲ್ಲಿ ಏನು ಓಡ್ತಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಅದು ಎಕ್ಸ್ಪೆಷಲಿ ಆಯ್ತಾ ಆ ಬೋರ್ಡನ್ನ ಇಟ್ಕೊಂಡಿರೋದು ಯಾರಪ್ಪ ಅಂದ್ರೆ ಧ್ರುವಂತ್ ಅವರು, ಹೇಳ್ತಿರೋದು ಯಾರು ಅಂದ್ರೆ ರಕ್ಷಿತಾ, ಸರಿಯಾ? ಸೂರಜ್ ಬರ್ತಾರೆ ಫಸ್ಟು, ಆಮೇಲೆ ವಾಲೆಂಟ್ರಿ ಆಗಿ ಧ್ರುವಂತೆ ಬರ್ತಾರೆ ಇಟ್ಕೊಳಕ್ಕೆ ಆಯ್ತಾ. ಏನಪ್ಪ ಅಂದ್ರೆ ನಮ್ಮ ತುಳುನಾಡಿನ ಹುಡುಗಿ, ನಮ್ಮ ತುಳುನಾಡಿನ ಸಿಂಹ ಅಂತಾನೆ ಹೇಳ್ದ ನಮ್ಮ ಸುದೀಪ್ ಸರ್ ಅವರು ರಕ್ಷಿತನ್ಗೆ ತುಳುನಾಡಿನ ಸಿಂಹ ಅಂತಾನೆ ಹೇಳಿದ್ದಾರೆ. ನಿಜವಾಗ್ಲೂ ರಕ್ಷಿತಾ ತುಳುನಾಡಿನ ಸಿಂಹ ಅಂತಾನೆ ನಾನು ಒಪ್ಕೊಂತೀನಿ. ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಇವತ್ತು ಸಂಡೇ ಎಪಿಸೋಡಲ್ಲಿ ನಮ್ಮ ರಕ್ಷಿತನ್ಗೆ ಕೆಂಪೇಗೌಡ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು ಕೆಂಪೇಗೌಡ ಮೂವಿ ಎಷ್ಟು ಇಷ್ಟ ಆಯಿತು ಅಂತ. ಕೆಂಪೇಗೌಡ ಸಿನಿಮಾದಲ್ಲಿ ನಮ್ಮ ಸುದೀಪ್ ಸರ್ ಅವರ ಒಂದು ಫೇವ್ರೆಟ್ ಡೈಲಾಗ್ ಇದೆ ಆಯಿತಾ. ಆ ಡೈಲಾಗನ್ನು ಇವತ್ತು ನಮ್ಮ ತುಳುನಾಡಿನ ಹುಡುಗಿ, ಕರ್ನಾಟಕ ಜನತೆಯ ಫೇವ್ರೆಟ್ ಕಂಟೆಸ್ಟೆಂಟ್ ಆಗಿರುವ ರಕ್ಷಿತಾ ಆ ಒಂದು ಕೆಂಪೇಗೌಡ ಸಿನಿಮಾದ ಆ ಫೇವ್ರೆಟ್ ಡೈಲಾಗನ್ನು ಹೇಳ್ತಾರೆ. ಅಂದರೆ ಸಿಂಹನ ಆಯ್ತಾ ಕಾಡಲ್ಲಿ ನೋಡಿರ್ತೀಯ, ಸಿಂಹನ ಝೂ ಅಲ್ಲಿ ನೋಡಿರ್ತೀಯ, ಅದನ್ನ ಕನ್ನಡ ಬರ್ದಿದ್ರು ಕೂಡ ಆ ಕನ್ನಡನ ಕಲ್ತು ಆಯ್ತಾ ಆ ಡೈಲಾಗ್ನ ಹೇಳ್ತಿದ್ದಾಳೆ. ನಮ್ಮ ಸುದೀಪ್ ಸರ್ ಅವ್ರು ಕೂಡ ಹೇಳ್ ಹೇಳ್ಕೊಡ್ತಾ ಇದ್ದಾರೆ. ಅಂದರೆ ಕೆಂಪೇಗೌಡ ಡೈಲಾಗ್ ಹೊಡೆದ ರಕ್ಷಿತಾ ನಿಜವಾಗ್ಲೂ ಕೂಡ ಸಿಂಹನೇ ಅಂತಾನೆ ಹೇಳ್ತೀನಿ. ಸುದೀಪ್ ಸರ್ ಅವರು ಇದನ್ನ ಯಾರಿಗೆ ಟಾಂಟ್ ಕೊಡ್ತಿದ್ದಾರೆ ಗೊತ್ತಿಲ್ಲ, ಒಟ್ಟಾರೆ ಇದು ಧ್ರುವಂತ್ಗೆ ಟಾಂಟ್ ಕೊಟ್ಟಂಗಿತ್ತು. ಅಂದ್ರೆ ರಕ್ಷಿತನ್ ತಂಟೆಗೆ ಹೋಗ್ಬೇಡ, ಇದು ತುಳುನಾಡಿನ ಸಿಂಹ ಆಯ್ತಾ, ಹೆಚ್ಚಿಗೆ ಗಾಂಚಲಿ ಮಾಡಿದ್ರೆ ನೀನ್ ಯಾರ್ಯಾರಿಗೆಲ್ಲ ಟೀ ಗಾಂಚಲಿ ಅಂತೀಯಲ್ಲ ಹಂಗೆ ನಿನ್ ಗಾಂಚಲಿ ಬಿಡಿಸ್ಬಿಡುತ್ತೆ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ನಮ್ಮ ಸುದೀಪ್ ಸರ್ ಅವರು ಹೇಳ್ತಿದ್ದಾರೆ ಅನ್ನೋದು ನನಗಂತೂ ಗೊತ್ತಾಗ್ತಾ ಇದೆ. ಅಂದ್ರೆ ಆ ಕೆಂಪೇಗೌಡ ಡೈಲಾಗ್ ಏನಿದೆ ಅದು ರಕ್ಷಿತಾ ಹೇಳಿದ್ದಿದೆಯಲ್ಲ ಅದು ನೆಕ್ಸ್ಟ್ ಲೆವೆಲ್ ಆಯ್ತಾ. ನಿಮ್ಗೆ ಗೊತ್ತು ರಕ್ಷಿತನ್ಗೆ ಸ್ವಲ್ಪ ಆಯ್ತಾ ಕನ್ನಡ ಬರಲ್ಲ ಅಷ್ಟಾಗಿ, ಬಟ್ ತುಂಬ ಇಂಪ್ರೂವ್ ಆಗಿದ್ದಾಳೆ ರಕ್ಷಿತನ್ ಕನ್ನಡ. ಎಷ್ಟು ಇಂಪ್ರೂವ್ ಆಗಿದೆ ಅಂದರೆ ತುಂಬ ತುಂಬ ಇಂಪ್ರೂವ್ ಆಗಿದೆ ನಿಜವಾಗ್ಲೂ ಕೂಡ. ಕೆಂಪೇಗೌಡನ ಡೈಲಾಗು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಕಡೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಕೆಂಪೇಗೌಡ ಡೈಲಾಗು ರಕ್ಷಿತನಿಂದ ಇನ್ನೊಂದ್ಸರಿ ಟ್ರೆಂಡ್ ಆಗಿದೆ ಅಂತಲೇ ನಾವು ಹೇಳ್ಬೋದು. ಎಲ್ಲ ಕಡೆ ಈ ಕೆಂಪೇಗೌಡ ಡೈಲಾಗ್ ಓಡಾಡ್ತಾ ಇದೆ. ಈ ಕೆಂಪೇಗೌಡ ಡೈಲಾಗ್ ಹೆಂಗೆ ಆಯ್ತಾ ಒಂದು ಟ್ರೆಂಡ್ ತಗೊಂಡಿದೆ ಅಂದರೆ ರಕ್ಷಿತಾ ಧ್ರುವಂತ್ಗೆ ಹೇಳ್ದಂಗೆ, ಹೇ ನಾನು ತುಳುನಾಡಿನ ಸಿಂಹ ಆಯ್ತಾ, ಸಿಂಹನ ಆಯ್ತಾ ಕಾಡಲ್ಲಿ ನೋಡಿರ್ತೀಯ, ಝೂ ಅಲ್ಲಿ ನೋಡಿರ್ತೀಯ ಆಯ್ತಾ, ಬಿಗ್ ಬಾಸ್ ಮನೆ ಒಳಗಡೆ ಆಯ್ತಾ ಈ ಸಿಂಹ ನೀನು ನೋಡಿರಲ್ಲ ಅನ್ನೋದನ್ನ ಒಂದು ಹೇಳ್ದಂಗೆ ತುಂಬ ಜನ ಟ್ರೆಂಡ್ ಮಾಡ್ತಾ ಇದ್ದಾರೆ. ನಂಗಂತೂ ಸೂಪರು. ಓಕೆ, ರಕ್ಷಿತನ ಬಗ್ಗೆ ನಾನು ಒಂದು ವಿಷಯನ ಹೇಳಕ್ಕೆ ತುಂಬ ಇಷ್ಟಪಡ್ತೀನಿ. ಏನು ಗೊತ್ತಾ, ಯಾರಾದರೂ ರಕ್ಷಿತನಿಗೆ ಇದು ತಪ್ಪು ಅಂತ ಹೇಳಿದರೆ ಅದನ್ನು ತಿದ್ದಿಕೊಳ್ಳುವ ಗುಣ ರಕ್ಷಿತನಲ್ಲಿದೆ. ಸುದೀಪ್ ಸರ್ ಅವರು ಇದು ತಪ್ಪು ಅಂದರೆ ಅದನ್ನು ತಿದ್ದಿಕೊಳ್ಳುವ ಗುಣ ರಕ್ಷಿತನಲ್ಲಿದೆ. ಯಾಕೆಂದರೆ ನನಗೆ ರಕ್ಷಿತ ಯಾಕೆ ಇಷ್ಟ ಆಗೋದು ಅಂತಂದರೆ, ನೋಡಿ, ರಕ್ಷಿತಾ ಈಗ ಗಿಲ್ಲಿ ನಟನ ಒಂದು ನಾಮಿನೇಟ್ ಮಾಡಿದ್ಲು ಅಂದ ತಕ್ಷಣವೇ ನಾನು ರಿಯಾಕ್ಟ್ ಮಾಡಲಿಲ್ಲ ಅದಕ್ಕೆ, ಆಯಿತಾ? ತಪ್ಪು ಅಂತಲೂ ಹೇಳಿಲ್ಲ, ನಾನು ರಿಯಾಕ್ಟು ಮಾಡಲಿಲ್ಲ. ಕಾರಣ ಇಷ್ಟೇ, ಒಂದು ಎಪಿಸೋಡಲ್ಲಿ ಒಂದು ನಾಮಿನೇಷನಲ್ಲಿ ಒಬ್ಬ ವ್ಯಕ್ತಿಯನ್ನು ಆಯಿತಾ ನಾವು ಅಳೆಯೋದಿದೆಯಲ್ಲ, ಒಂದು ವ್ಯಕ್ತಿಯ ಕ್ಯಾರೆಕ್ಟ್ರೇ ಇದು ಅನ್ನೋದಿದೆಯಲ್ಲ, ತುಂಬ ತಪ್ಪು. ಯಾಕೆಂದರೆ ನಾನು ಇಷ್ಟು ಬಿಗ್ ಬಾಸ್ ಜರ್ನಿ ನೋಡಿರೋದ್ರಿಂದ ಬುದ್ಧಿನ ಹೇಳಿದ್ದು ಅಂದರೆ ಗಿಲ್ಲಿಗೆ ರಕ್ಷಿತಾ ಯಾವಾಗಲೂ ಬುದ್ಧಿ ಹೇಳ್ತಿರ್ತಾಳೆ ಅವಳು, ಆಯ್ತಾ? ನೀವು ನೋಡಿದ್ರೆ ತುಂಬ ಸರಿ ಗಿಲ್ಲಿ ನಟನ್ಗೆ ಇದು ತಪ್ಪು ಗಿಲ್ಲಿ, ಇದು ತಪ್ಪು ಗಿಲ್ಲಿ ಅಂತ ತುಂಬ ಸರಿ ರಕ್ಷಿತಾ ಬುದ್ಧಿ ಹೇಳ್ತಾ ಇರ್ತಾಳೆ. ನೋಡಿ, ಜೊತೆಲಿದ್ದು ಬೆನ್ನಿಗೆ ಚೂರಿ ಹಾಕೋರಿಗಿಂತ ಜೊತೆಯಲ್ಲಿದ್ದು ಆಯಿತಾ ನೀನು ತಪ್ಪು ಗಿಲ್ಲಿ ಅಂತೇಳಿ ನಮ್ಮನ್ನು ತಿದ್ದೋದಿದೆಯಲ್ಲ, ಅದು ಒಂದು ಆಯಿತಾ ಒಳ್ಳೆ ಒಂದು ಫ್ರೆಂಡ್ಶಿಪ್ಪು, ಒಂದು ಒಳ್ಳೆ ಬಾಂಡಿಂಗಿಗೆ ಇರಬೇಕಾಗಿದ್ದ ಗುಣ ಅಂತೀನಿ. ಯಾಕೆಂದರೆ ರಕ್ಷಿತಾ ಮತ್ತು ಗಿಲ್ಲಿ ನಟ ಇವರಿಬ್ಬರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಗಿಲ್ಲಿ ನಟನ್ಗೆ ರಕ್ಷಿತಾ ಪ್ರತಿ ಸಾರಿ ಹೇಳ್ತಾ ಇರ್ತಾಳೆ, ಆಯಿತಾ, ಈಗಲ್ಲ, ಈಗ ಇದು ತಪ್ಪು, ಇದು ಮಾಡಬೇಡ, ಇದು ರಾಂಗ್, ಇದು ಆಯಿತಾ, ಸಾರಿ ಕೇಳು, ಎಲ್ಲದನ್ನೂ ಕೂಡ ಗಿಲ್ಲಿ ನಟನ ಹತ್ರ ಹೇಳ್ತಾರೆ. ಆ ಕ್ಲೋಸ್ನೆಸ್ ಇದೆಯಲ್ಲ ಗಿಲ್ಲಿ ನಟನ್ಗೂ ಮತ್ತು ರಕ್ಷಿತನ್ಗೂ, ಅದು ಸೂಪರ್. ಅದೇ ರೀತಿ ಮಾಳು ಮತ್ತು ರಕ್ಷಿತನ್ಗೆ ಆ ಅಣ್ಣ ತಂಗಿ ಬಾಂಡ್ ಇದೆಯಲ್ಲ, ನಿಜವಾಗ್ಲೂ ರಕ್ಷಿತಾ ಮತ್ತು ಮಾಳು ಅವರ ಆ ಒಂದು ಬಾಂಡು, ಆ ಅಣ್ಣ ತಂಗಿ, ಆ ಶೇರಿಂಗು, ಒಂದೇ ತಟ್ಟೆಯಲ್ಲಿ ಊಟ ಮಾಡೋದು, ಆ ಕೇರ್ ಮಾಡೋದು, ಅವರಿಬ್ಬರನ್ನು ಆಯಿತಾ ನಿಜವಾಗ್ಲೂ ಕೂಡ ತುಂಬ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಅದೇ ರೀತಿ ಗಿಲ್ಲಿ ನಟ ಮತ್ತು ರಕ್ಷಿತನ್ ಬಾಂಡು ಕೂಡ ಸೂಪರ್ ಆಗಿದೆ. ತುಂಬ ಜನ ಗಿಲ್ಲಿ ನಟ ರಕ್ಷಿತಾ ಅಣ್ಣ ತಂಗಿ ಅಣ್ಣ ತಂಗಿ ಅಂತಾರೆ. ಅಣ್ಣ ತಂಗಿ ಅಂತ ಹೇಳ್ಬೇಡಿ, ಸರಿಯಾ? ಗಿಲ್ಲಿ ನಟನ್ನ ನಮ್ಮ ರಕ್ಷಿತಾ ಅಡ್ಮೈರ್ ಮಾಡ್ತಾರೆ, ಒಂದು ಫ್ರೆಂಡು, ಒಂದು ಟ್ರೂ ಫ್ರೆಂಡ್ ಆಗಿ ಅಡ್ಮೈರ್ ಮಾಡ್ತಾರೆ ರಕ್ಷಿತಾ. ಮಾಳು ಮತ್ತು ನಮ್ಮ ರಕ್ಷಿತಾ ಅಣ್ಣ ತಂಗಿ, ಓಕೆ, ಅವರಿಬ್ಬರು ಬಾಂಡಿಂಗ್ ಸೂಪರ್ ಅಣ್ಣ ತಂಗಿ. ಬಟ್ ಗಿಲ್ಲಿ ನಟ ಮತ್ತು ರಕ್ಷಿತನ ವಿಷಯಕ್ಕೆ ಬಂದರೆ ರಕ್ಷಿತಾ ಕೂಡ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಇವಾಗ. ಅದೇ ರೀತಿ ಗಿಲ್ಲಿ ನಟನ್ಗೂ ರಕ್ಷಿತನ್ಗೂ ಒಂದು ಆಯಿತಾ ತ್ರೀ ಫೋರ್ ಇಯರ್ಸು ಗ್ಯಾಪ್ ಇದೆ ಅಷ್ಟೇ. ಬಟ್ ಇಬ್ಬರು ಕೂಡ ಒಂದು ಫ್ರೆಂಡ್ಸು, ಒಂದು ಬಾಂಡಿಂಗು. ಅಂದರೆ ನೀವು ನೋಡ್ಬೋದು, ಪ್ರತಿ ಸರಿ ರಕ್ಷಿತನ ಕಣ್ಣು ಗಿಲ್ಲಿ ನಟನ ಹುಡುಕ್ತಾ ಇರುತ್ತೆ, ಗಿಲ್ಲಿ ನಟನ್ನ ಅಡ್ಮೈರ್ ಮಾಡ್ತಾ ಇರ್ತಾಳೆ. ಅವನು ತಪ್ಪು ಮಾಡಿದರೆ ತಿದ್ದುತ್ತಾಳೆ ರಕ್ಷಿತಾ, ಮತ್ತು ಗಿಲ್ಲಿ ನಟ ಏನಾದರೂ ಕಾಮಿಡಿ ಮಾಡಿದರೆ ಅಡ್ಮೈರ್ ಮಾಡಿ ನಗ್ತಾ ಇರ್ತಾಳೆ. ಅದನ್ನು ನೀವು ಅಬ್ಸರ್ವ್ ಮಾಡಿದರೆ ನನಗೆ ಹೇಳಿ. ಗಿಲ್ಲಿ ನಟ ರಕ್ಷಿತನ ಬಾಂಡಿಂಗ್ ಇದೆಯಲ್ಲ, ಅದು ಸೂಪರ್ ಸೂಪರ್ ಅಂದರೆ ನೆಕ್ಸ್ಟ್ ಲೆವೆಲ್ಲು. ರಕ್ಷಿತಾ, ಮಾಳು, ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಮುತ್ತುಗಳು ಅಂತಲೇ ಹೇಳ್ಬೋದು. ಈ ಮೂರೂ ಜನ ಕೂಡ ಕಪಟವಿಲ್ಲದ, ಆಯ್ತಾ, ಯಾವುದೇ ಮುಖವಾಡ ಇಲ್ದಂಗೆ, ಏನೂ ಕೂಡ ಬಿಗ್ ಬಾಸಿಗೆ ಓವರ್ ಆಗಿ ಮಾಡ್ದಂಗೆ ತಮ್ಮನ್ನ ತಾವು ಬಿಗ್ ಬಾಸ್ ಮನೆ ಒಳಗಡೆ ಅವ್ರು ಹೇಗಿದ್ದಾರೆ ಹಾಗೆ ಪ್ರೊಜೆಕ್ಟ್ ಮಾಡ್ಕೊತಿದ್ದಾರೆ. ಈ ಪ್ರೋಮೋದಲ್ಲಿ ಆಯಿತಾ ಏನು ಕೆಂಪೇಗೌಡ ಡೈಲಾಗ್ ಹೇಳ್ದಂತಹ ನಮ್ಮ ಹುಡುಗಿ ರಕ್ಷಿತಾ. ನಿಜವಾಗ್ಲೂ ಇವತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಇವತ್ತು ಸಂಡೇ ಎಪಿಸೋಡಲ್ಲಿ ನಿಜವಾಗ್ಲೂ ಇದನ್ನ ತುಂಬ ಜನ ಎಂಜಾಯ್ ಮಾಡ್ತಾರೆ, ಪ್ರೇಕ್ಷಕರು ಕೂಡ ಪ್ರೇಕ್ಷಕರು ಕೂಡ ಎಂಜಾಯ್ ಮಾಡ್ತಾರೆ. ನಮ್ಮ ಸುದೀಪ್ ಸರ್ ಅವರು ಕೂಡ ಅದನ್ನ ಆಯ್ತಾ ಈಗೆಲ್ಲ ಹೀಗೆ ಅಂದರೆ ಸ್ವಲ್ಪ ಇನ್ನೂ ಹೇಳ್ಬೇಕು ಅಂತೇಳಿ ಒಂದು ಎರಡು ಮೂರು ಸರಿ ಹೇಳ್ಸಿದಾರಂತೆ. ನನಗೆ ಇರುವ ಸೋರ್ಸ್ ಪ್ರಕಾರ ಒಂದು ಎರಡು ಮೂರು ಸರಿ ಆ ಕೆಂಪೇಗೌಡ ಡೈಲಾಗನ್ನು ಹೇಳ್ಸಿದ್ದಾರೆ. ಅಂದರೆ ಇನ್ನೂ ಕೋಪದಿಂದ ಹೇಳ್ಬೇಕು, ಇನ್ನೂ ಆಯ್ತಾ ಗಟ್ಸಿಂದ ಹೇಳ್ಬೇಕು ಅಂತೇಳಿ ತುಂಬ ಚೆನ್ನಾಗಿ ನಮ್ಮ ಸುದೀಪ್ ಸರ್ ಅವರು ನಮ್ಮ ರಕ್ಷಿತಾ ಹೇಳುವ ಕೆಂಪೇಗೌಡ ಮೂವಿಯ ಡೈಲಾಗನ್ನ ಆಯ್ತಾ ತುಂಬ ಚೆನ್ನಾಗಿ ಹ್ಯಾಪಿಯಾಗಿ ಎಂಜಾಯ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರಕ್ಷಿತಾ ಅಂದ ತಕ್ಷಣನೇ ನನ್ನ ತಲೆಗೆ ಬರೋದು ಒಂದೇ ತಾಟು ಏನು ಅಂದರೆ, ರಕ್ಷಿತಾ ಆನೆಸ್ಟ್ ಆಗಿದ್ದಾಳೆ, ರಕ್ಷಿತಾ ಫೇಕ್ ಅಲ್ಲ, ರಕ್ಷಿತಾ ಅವಳು ಹೊರಗಡೆ ಹೆಂಗಿದ್ಲು ಒಳಗಡೆನೂ ಹಂಗೆ ಇದ್ದಾಳೆ. ಅವಳು ನಿಜವಾಗ್ಲೂ ಆಯ್ತಾ ಗೊತ್ತಿಲ್ಲದೆ ಏನಾದರೂ ತಪ್ಪು ಮಾಡಿದ್ರು ಕೂಡ ಬೇಗ ಒಂದು ಆಯ್ತಾ ಕನ್ಕ್ಲೂಷನ್ಗೆ ಬರಬೇಡಿ, ಒಂಚೂರು ಟೈಮ್ ಕೊಡಿ. ಯಾಕೆ ಅಂದರೆ ಎಲ್ಲರೂ ತಪ್ಪು ಮಾಡ್ತಾರೆ, ಅದನ್ನ ತಿದ್ದಿಕೊಳ್ಳೋಕ್ಕೆ ಟೈಮ್ ಬೇಕು. ಚಿಕ್ಕ ಹುಡುಗಿ ಏನಾದರೂ ಒಂಚೂರು ತಪ್ಪು ಮಾಡಿದ ತಕ್ಷಣನೇ ನೀವು ಒಪಿನಿಯನ್ನೇ ಚೇಂಜ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂತಂದರೆ ನಾನು ಸೋಮವಾರ ನಡೆದಂತಹ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಆಯಿತಾ ಎಲ್ಲರ ಒಪಿನಿಯನ್ನು ಕೂಡ ಚೇಂಜ್ ಆಯಿತು. ರಕ್ಷಿತಾ ಫೇಕು, ರಕ್ಷಿತಾ ಫೇಕು, ರಕ್ಷಿತಾ ಹಾಗೆ ಹೀಗೆ ಅಂದರು. ಬಟ್ ನಾನು ಮಾತ್ರ ನಿಮಗೆ ಕರೆಕ್ಟಾಗಿ ಹೇಳಿದ್ದೆ, ಒಂದೇ ಒಂದು ಎಪಿಸೋಡು, ಒಂದೇ ಒಂದು ನಾಮಿನೇಷನ್ ಪ್ರಕ್ರಿಯೆ ಒಬ್ಬ ವ್ಯಕ್ತಿಯ ಆಯಿತಾ ಕ್ಯಾರೆಕ್ಟರ್ನೇ ಆಯಿತಾ ನಾವು ಡಿಸೈಡ್ ಮಾಡಬಾರ್ದು, ಒಂದು ಕ್ಯಾಲ್ಕುಲೇಷನ್ ಮಾಡ್ಕೋಬಾರ್ದು, ಏ ಈ ವ್ಯಕ್ತಿ ಹಿಂಗೆ ಅಂತ. ಯಾಕೆಂದರೆ ಸೋಮವಾರ ನಾಮಿನೇಷನ್ ನಡೆದ ನಂತರ ಆದ ಬೆಳವಣಿಗೆಗಳು ಏನಿದಾವೆ ನಿಮ್ಗೆ ಎಲ್ಲರಿಗೂ ಆಶ್ಚರ್ಯ ಬಂದಿರುತ್ತೆ. ಯಾಕೆಂದರೆ ಹೋಟೆಲ್ ಟಾಸ್ಕ್ ಇರ್ಬೋದು, ಅದರಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ನಟ ಅವರ ಕ್ಲೋಸ್ನೆಸ್ಸು, ಅವರಿಬ್ಬರು ಮಾತಾಡ್ತಿದ್ದಿರ್ಬೋದು, ಅವರಿಬ್ಬರು ಆಯಿತಾ ನಿಜವಾಗ್ಲೂ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ರಕ್ಷಿತಾ ಎಲ್ಲರೊಟ್ಟಿಗೆ ಆಯ್ತಾ ನಡ್ಕೊಂಡಿದ್ದ ರೀತಿ ಇರ್ಬೋದು, ಅದೇ ರೀತಿ ಬಂದಂತಹ ಗೆಸ್ಟ್ಗಳ ಮನಸ್ಸನ್ನೇ ಗೆದ್ದಿದ್ದಾರೆ ರಕ್ಷಿತಾ. ಖಂಡಿತವಾಗ್ಲು ಅದು ಮೋಕ್ಷಿತನೇ ಹೇಳಿದ್ದಾರೆ, ರಕ್ಷಿತಾ your super ಅಂದರೆ. ಮೋಕ್ಷಿತ ಮತ್ತು ರಕ್ಷಿತನ ಬಾಂಡಿಂಗ್ ಹೆಂಗಿತ್ತು ಗೊತ್ತಾ, ಅವರಿಬ್ಬರು ಎಷ್ಟು ಕ್ಲೋಸ್ ಆದರು ಅಂದರೆ ಅಷ್ಟು ಕ್ಲೋಸ್ ಅಂದರು. ಇಬ್ಬರ ಮಧ್ಯೆ ಒಂದು ಒಳ್ಳೆ ಪ್ರೀತಿ ಬಾಂಧವ್ಯ ಬೆಳೆದಿತ್ತು. ಅದೇ ರೀತಿ ತ್ರಿವಿಕ್ರಮ್ ಕೂಡ ರಕ್ಷಿತನ ಜೊತೆಗೆ ಒಳ್ಳೆ ಫನ್ ಮಾಡೋರು, ನೀನು ಒಳ್ಳೆ ನೀನು ನೀನು ಬ ಫೈನಲಿಗೆ ಬರಬೇಕು ಆಯಿತಾ, ನೀನು ನನ್ನ ಮಗಳಾಗಿ ಮುಂದಿನ ಜನ್ಮದಲ್ಲಿ ನೀನು ನನ್ನ ಮಗಳಾಗಿ ಹುಟ್ಟು ಅನ್ನೋ ರೀತಿಯೆಲ್ಲ ನಮ್ಮ ತ್ರಿವಿಕ್ರಮ್ ಅವರು ಹೇಳಿದ್ರು. ಅದೇ ರೀತಿ ಉಗ್ರಂ ಮಂಜು ಅವರು ಕೂಡ ನೀನು ಚೆನ್ನಾಗಿ ಆಡ್ತೀಯಪ್ಪಿ, ನೀನು ಚೆನ್ನಾಗಿ ಆಡು ಅಂತ ರಜತ್ ಅವರು, ಚೈತ್ರ ಕುಂದಾಪುರ್ ಎಲ್ಲರೂ ಕೂಡ ರಕ್ಷಿತನಿಗೆ ನೀನು ಸೂಪರಾಗಿ ಆಡ್ತಿದ್ದೀಯ, ನೀನು ಆಡು ಪುಟ್ಟ ಅನ್ನೋ ರೀತಿ. ಅಂದರೆ ರಕ್ಷಿತಾ ಹೇಗೆ ಅಂತಂದರೆ ಯಾರು ಏನೇ ಅಂದ್ರೂ ಕೂಡ, ಅವಳಿಗೆ ಬೈದರೂ ಕೂಡ, ಅವಳಿಗೆ ನೀನು ಹಾಗೆ ಹೀಗೆ ಅಂತಂದ್ರೂ ಕೂಡ ಅದನ್ನು ತುಂಬ ಮನಸ್ಸಿಗೆ ತಗೊಂಡು ರಿಯಾಕ್ಟ್ ಮಾಡೋ ಅಂಥ ಹುಡುಗಿ ಅಲ್ಲ. ತಪ್ಪಾಗಿದ್ದರೆ ಅಕ್ಸೆಪ್ಟ್ ಮಾಡ್ಕೊಂಡು, ನಿಮ್ಗೆ ಗೊತ್ತಿರ್ಬೋದು ರಘು ಸರ್ ಅವರು ನಾಮಿನೇಟ್ ಮಾಡಿದಾಗ ರಕ್ಷಿತನ ಅವಳು ಎಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಂಡ್ಲು. ಹೌದು ಸರ್ ತಪ್ಪಾಗಿದೆಯಾ sir, it's okay sir, sorry sir, ಒಂದು ಚೂರು ಆಯ್ತಾ ಗಿಲ್ಟ್ ಇಲ್ದಂಗೆ, ಒಂದು ಚೂರುನೂ ಆಯ್ತಾ ಮನ್ಸಿಗೆ ನೋವು ಮಾಡ್ಕೊಂಡಂಗೆ ಯಥಾಸ್ಥಿತಿ ರಘು ಸರ್ ಅವ್ರ ಹತ್ರ ಅದೇ ಬಾಂಡಿಂಗು ಅದೇ ಪ್ರೀತಿನ ಮೇಂಟೈನ್ ಮಾಡಿದ್ಲು ನೋಡಿ ರಕ್ಷಿತಾ. ಅದು ರಕ್ಷಿತಾ. ಯಾಕೆಂದರೆ ನಾನು ಅದೇ ಹೇಳೋದು ಆಯಿತಾ, ಅವಳಿಗಿರುವ ಮೆಚುರಿಟಿ ಏನಿದೆ ಆ ಮೆಚುರಿಟಿ ಮುಂದೆ ನಿಜವಾಗ್ಲೂ ಕೂಡ ನಾವು ಕಲಿಬೇಕಾಗಿದ್ದು ತುಂಬ ಇದೆ. ಯಾಕೆಂದರೆ ಕೋಪದಲ್ಲಿ ನಾವು ಮಾಡುವ ಆಯ್ತಾ ಕಮೆಂಟ್ ಆಗಿರ್ಬೋದು, ನಾವು ಮಾತನಾಡುವ ಮಾತುಗಳು ಮತ್ತೆ ವಾಪಸ್ ಬರಲ್ಲ ಅನ್ನೋದು ಆ ಹುಡುಗಿಗೆ ಗೊತ್ತಿದೆ. ಯಾಕೆಂದರೆ ನಾನೀಗ ರಿಯಾಕ್ಟ್ ಮಾಡಿಬಿಡ್ತೀನಿ, ಮತ್ತೆ ಅದನ್ನ ನಾನು ವಾಪಸ್ ತಗೊಳಕ್ಕಾಗಲ್ಲ. ಹಾಗಾಗೇನೆ ರಕ್ಷಿತಾ ಯಾರು ಏನೇ ಅಂದರೂ ಕೂಡ ಅದನ್ನು ತುಂಬ ತುಂಬ ಆಯಿತಾ ಕೂಲಾಗಿ ಕಂಪೋಸ್ಡ್ ಆಗಿ ಆ ವಿಷಯನ ಅಲ್ಲಿಗೆ ಬಿಟ್ಟು ಮುಂದೆ ಹೋಗ್ತಾ ಇರ್ತಾಳೆ. ಅದು ಎಲ್ಲರಿಗೂ ಇರಬೇಕು. ಒಂದು ವಿಷಯನ ಅದನ್ನೇ ಚಿಂಗಮ್ ಥರ ಎಳಿತಾ ಇರಬಾರ್ದು. ಅದನ್ನು ರಕ್ಷಿತಾ ಎಲ್ಲ ವೀಕಲ್ಲೂ ಒಂದು ವಿಷಯ ನಡೆಯುತ್ತಾ ಅದನ್ನು ಬಿಟ್ಬಿಡ್ತಾಳೆ ಅವಳು, ಮುಂದೆ ಏನಾಗಬೇಕು ಅದನ್ನು ನೋಡ್ತಾ ಹೋಗ್ತಾಳೆ. ಹಂಗಾಗೇನೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಟಾಪೆಸ್ಟ್ ಕಂಟೆಸ್ಟೆಂಟ್ ಆಗಿದ್ದಾರೆ ರಕ್ಷಿತಾ. ರಕ್ಷಿತನ ಆಯ್ತಾ ನನಗೆ ಈ ಪ್ರೋಮೋ ನೋಡಿದಾಗ ಕೆಂಪೇಗೌಡನ ಡೈಲಾಗಲ್ಲಿ ರಕ್ಷಿತಾ ಆಯ್ತಾ ನಿಜವಾಗ್ಲೂ ಆಯ್ತಾ ತುಳುನಾಡಿನ ಸಿಂಹ ಬಿಗ್ ಬಾಸ್ ಮನೆಯಲ್ಲಿ ಆಯ್ತಾ ಗರ್ಜಿಸ್ತಿದೆ ಅನ್ನೋದು ನನ್ನ ಒಂದು ಮಾತು. ಈ ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.